17 ಲಕ್ಷ ಬೇರೆ ಬಿಲೀವರ್ಸ್ ಇದ್ದಾರೆ ಅನ್ನೋದು. ಆ ಬಿಲೀವರ್ಸ್ ಇದ್ದಾರಲ್ಲ, ಅವರೆಲ್ಲರೂ ಈ ಕ್ಷಣದವರೆಗೂ SC STದೋ ಅಥವಾ ಬೇರೆ ಯಾವುದೋ ಸರ್ಟಿಫಿಕೇಟ್ ಅಲ್ಲಿ ಇದ್ದಾರೆ. ಅವ್ರ್ಯಾರು ಇನ್ನೂ ಆ ಬಿಲೀವರ್ಸ್ಗಳು ನಮ್ಮ ಕ್ರೈಸ್ತರದು ಅಧಿಕೃತವಾಗಿ ಸೇರ್ಪಡೆ ಆಗಿಲ್ಲ. ಇಲ್ಲಿ ಒಟ್ಟಾರೆ ಈ ರಾಜ್ಯದಲ್ಲಿ ಮತ್ತು ಈ ರಾಷ್ಟ್ರದಲ್ಲಿ 2.5ರಿಂದ 3% ಜನಸಂಖ್ಯೆ ನಾವಿದ್ದೀವಿ. ನಾವು ಭಾರತೀಯರು, ಈ ದೇಶದ ಸಂಪತ್ತು, ಈ ದೇಶದ ಅಧಿಕಾರ, ಅದರ ಆ ಎಲ್ಲದೂ ನಮ್ಗೆ ಸಿಗ್ಬೇಕಲ್ಲ, ನಾವು ಅದರೊಳಗೆ ಭಾಗ ಆಗ್ಬೇಕಲ್ಲ. ಹ? ಇದೇ 3% ಜನ ಬ್ರಾಹ್ಮಣರು ನಮ್ಮ ವಿಧಾನಸಭೆ ಒಳಗಡೆ 11 ಜನ ಇದ್ದಾರೆ. 3% ಜನ ಬ್ರಾಹ್ಮಣರು 11 ಜನ ಇದ್ದಾರೆ ಅಸೆಂಬ್ಲಿನಲ್ಲಿ, ಕ್ಯಾಬಿನೆಟ್ನಲ್ಲಿ ಇಬ್ಬರಿದ್ದಾರೆ. ನೋಡಿ, ಸುಮ್ಮನೆ ನಿಮಗೆ ಮಾಹಿತಿಗಳು ಕೊಡ್ತೀನಿ. ಮೋದಿ ಬಂದ ನಂತರ 699 ಹೈಕೋರ್ಟ್ ಜಡ್ಜಸ್ ನೇಮಕ ಆಗಿದ್ದಾರೆ. ಹೈಕೋರ್ಟ್ ಜಡ್ಜಸ್ ಅದರೊಳಗಡೆ ಬ್ರಾಹ್ಮಣರು 499 ಜನ ಬ್ರಾಹ್ಮಣರು, 3% ಇರೋ ಜನ. ನಾವೆಷ್ಟಿದ್ದೀವಿ? 1% ಕೂಡ ನ್ಯಾಯಾಧೀಶರಲ್ಲಿ ಇಲ್ಲ, ನಾವು ಹೈಕೋರ್ಟ್ ಜಡ್ಜಸ್ ಅಲ್ಲಿ ಇಲ್ಲ. IAS, IPS 60% ಬ್ರಾಹ್ಮಣರಿದ್ದಾರೆ. ಇನ್ನು 28% OBCನವ್ರು ಬರ್ತಾರೆ. ಕ್ರಿಶ್ಚಿಯನ್ 1% ಇಲ್ಲ. ಕ್ಯಾಬಿನೆಟ್ನಲ್ಲಿ, ಶಾಸನಸಭೆ ಒಳಗಡೆ, ಯಾವುದೋ ಕಮಿಟಿ ಮೀಟಿಂಗ್ನಲ್ಲಿ ಜಾರ್ಜ್ ಒಬ್ಬರಿದ್ದಾರೆ ಶಾಸನಸಭೆ ಒಳಗಡೆ ಕ್ಯಾಬಿನೆಟ್ನಲ್ಲಿ. ನಮ್ಮ ಅಲ್ಲಿ ಮಾತಾಡೋದು ಅವ್ರನ್ನ ಜಾರ್ಜ್ ಗೌಡ ಅಂತಾರೆ. ಅವ್ರನ್ನ ಕ್ರೈಸ್ತರು ಅಂತ ಯಾರು
ಕೆಲಸ ಇಲ್ಲ.
ಇಲ್ಲ, ಇವೆಲ್ಲ ನಾನು ಕೆಲವೊಂದೆಲ್ಲ ಖಾರವಾದ ಖಾರವಾದ ಮಾತುಗಳಾಗಬಾರ್ದು. ಆದರೆ ನೋವೇನಪ್ಪ ಅಂದರೆ 1% ಕೂಡ ನಾವು ಶಾಸನಸಭೆಯಲ್ಲಾಗಲಿ, ಕ್ಯಾಬಿನೆಟ್ನಲ್ಲಾಗಲಿ, ಸರ್ಕಾರದ ಯಾವುದೇ ಭಾಗಗಳಲ್ಲಾಗಲಿ ನಾವಿಲ್ಲ.
ಇದು ನಾವು ನೀವು ಯಾರೋ ಒಂದು ಸ್ವಲ್ಪ ಈಗ ಎಲ್ಲೋ ಒಂದ್ ಕಡೆ
ಅನ್ಯಾಯ,
ನಾವು ಚಿಂತನೆ ಮಾಡಬೇಕು ಅನ್ನೋದು ನನ್ನ ರಿಕ್ವೆಸ್ಟ್ ನಿಮ್ಮಲ್ಲಿ.
ನಮ್ಮ ಜನಕ್ಕೆ ಅನ್ಯಾಯ ಆಗ್ತದೆ.
ನಾವು ಬಿಲೀವರ್ ನಮ್ಮಷ್ಟು ಧರ್ಮಿಯಾಗಿ ಬದುಕ್ತಾ ಇರೋರು ನಾನು ಕಂಡಿಲ್ಲ.
ಆಮೇಲೆ
ಯೇಸು ವಿಚಾರದಲ್ಲಿ ನಾವು ಬಹಳ ಪ್ರಾಮಾಣಿಕವಾಗಿದ್ದೀವಿ.
ಆಮೇಲೆ
ಒಂದು ತಪ್ಪು ಮಾಡಿದ್ರೆ, ಒಂದು ತಪ್ಪು ಮಾತಾಡಿದ್ರೆ ಯೇಸು ನಮಗೆ ಕ್ಷಮಿಸಲ್ಲ ಅಂತ ಭಯ ಪಡ್ತೀವಿ.
ಆಮೇಲೆ
ಯೇಸು ಬಗ್ಗೆ ನಾವು ದಿನ ಧ್ಯಾನ, ಭಾನುವಾರ ಭಾನುವಾರ ನೀವು ಬಿಲೀವರ್ ಬಡತನ ಇದ್ರು, ಮನೆಯಲ್ಲಿ ಏನೇ ನೋವಿದ್ರು, ಸಾವಿದ್ರು ಬಂದು ಪ್ರೇ ಮಾಡಿದ್ವಿ.
ಆಮೇಲೆ
ಆದ್ರೆ ಈ ದೇಶದ ಆಡಳಿತ ಭಾಗಗಳಲ್ಲಿ ನಾವಿಲ್ವಲ್ಲ, ಹೋಗಿ ನಾವಿಲ್ಲ, ನಮ್ಮ ಪರವಾಗಿ ಅವ್ರು ಯಾರಾದ್ರೂ ಇದ್ದಾರಾ?
Exactly. Yeah.
ನಾವಿಲ್ಲ, ಸರ್ಕಾರದ ಭಾಗಗಳಲ್ಲಿ ಇಲ್ಲ. ಹೋಗ್ಲಿ, ನಮ್ಮ ಪರವಾಗಿ ಸರ್ಕಾರನಾದ್ರೂ ಇದೆಯಾ?
ಇಲ್ಲ ಇಲ್ಲ ಎಲ್ಲಿ ಇಲ್ಲ, ನಾವಿಲ್ಲ.
ಇಲ್ಲ ಸರ್, ಸರ್ಕಾರ ಯಾವ ಸರ್ಕಾರ ಇಲ್ಲ.
ಮುಸಲ್ಮಾನರನ್ನು ಒಳಗೊಂಡಂಗೆ ಅವರು 79 ಲಕ್ಷ ಈ ರಾಜ್ಯದಲ್ಲಿ ಇದ್ದಾರೆ ಜನಸಂಖ್ಯೆ. 79 ಲಕ್ಷ ಮುಸಲ್ಮಾನರು ಈ ರಾಜ್ಯದಲ್ಲಿದ್ದಾರೆ. ಶಾಸನಸಭೆ ಒಳಗಡೆ 9 ಜನ ಇದ್ದಾರೆ, ಕ್ಯಾಬಿನೆಟ್ ಅಲ್ಲಿ ಇಬ್ಬರಿದ್ದಾರೆ. ಅದೇ ಲಿಂಗಾಯತರು 67 ಲಕ್ಷ ಇದ್ದಾರೆ. ಅವರು ಶಾಸನಸಭೆ ಒಳಗಡೆ 56 ಜನ ಇದ್ದಾರೆ, ಕ್ಯಾಬಿನೆಟ್ ಅಲ್ಲಿ 7 ಜನ ಇದ್ದಾರೆ. ನಮ್ಮ ಮೈನಾರಿಟಿನವರು ಈ ದೇಶದ ಸಂವಿಧಾನ ಮಾಡಿದವರು ಅವರೇ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ, ಈ ಭೂಮಿ ಮೇಲೆ ಈ ದೇಶದೊಳಗಡೆ 7 ಧರ್ಮಗಳು ರಿಲಿಜಿಯಸ್ ಇದಾವೆ ಅನ್ನೋದನ್ನ ಸಂವಿಧಾನನೇ ಡಿಕ್ಲೇರ್ ಮಾಡಿದೆ. They are all Indians ಅಂತ ಹೇಳಿದೆ. ಈ ಭೂಮಿ ಮೇಲೆ 7 ಧರ್ಮಗಳಿದ್ದಾವೆ, ಹಿಂದೂ ಧರ್ಮನ ಒಳಗೊಂಡಂಗೆ, ಕ್ರಿಶ್ಚಿಯನ್ ಧರ್ಮನ ಒಳಗೊಂಡಂಗೆ, ಅವರೆಲ್ಲ ಭಾರತೀಯರು ಅಂತ ಹೇಳಿದೆ. ಅದೇ ಸಂವಿಧಾನ ಆಲ್ are equal ಅನ್ನೋದು ಕೂಡ ಹೇಳಿದೆ. ಕಾನೂನಿನ ಪ್ರಕಾರ ಎಲ್ಲರೂ ಸಮಾನರು. ನೀನ್ ಹಿಂದೂ ಆಗಿರೋ, ನೀನ್ ಮುಸಲ್ಮಾನ್ ಆಗಿರೋ, ನಾನು ಕ್ರಿಶ್ಚಿಯನ್ ಆಗಿರೋ, ಏನೋ ಆಗಿರೋ, ಪ್ರತಿಯೊಬ್ಬರು ಭಾರತೀಯರು ಕಾನೂನಿಗೆ, ಸಂವಿಧಾನಕ್ಕೆ ಎಲ್ಲರೂ.
ಎಲ್ಲ ಊಟ ಸಿದ್ಧವಾಗಿದೆ, ದಯಮಾಡಿ ಊಟ.
ಈ ರಾಜ್ಯದಲ್ಲಿ ಅಧಿಕೃತವಾಗಿ 13 ಲಕ್ಷ ಜನಸಂಖ್ಯೆ ಕ್ರೈಸ್ತರಿದ್ದಾರೆ. ಅನಧಿಕೃತವಾಗಿ 17 ಲಕ್ಷ ಇದೆ. ಒಟ್ಟು ಕ್ರೈಸ್ತರದ್ದೇ ಈ ರಾಜ್ಯದಲ್ಲಿ ಜನಸಂಖ್ಯೆ 30 ಲಕ್ಷದವರೆಗೂ ಇದೆ. ನಾವು ಇಷ್ಟು ಕ್ರೈಸ್ತ ಸಮುದಾಯದ ಪರವಾಗಿ ಅಹಿಂದ ಸಂಘಟನೆ ಮೂಲಕ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಮನವಿ ಕೂಡ ಕೊಟ್ಟಿದ್ದೀವಿ. ಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ದೀವಿ. ವಿಧಾನ ಪರಿಷತ್ತಲ್ಲಿ ನಮ್ಮ ಸಹೋದ್ಯೋಗಿಯಾಗಿರ್ತಕ್ಕಂಥ ಯೂನಿಸ್ ಜೋನ್ಸ್ ಅವರನ್ನು MLC ಮಾಡಿ ಅಂತೇಳಿ ರಿಕ್ವೆಸ್ಟ್ ಮಾಡಿದ್ದೀವಿ. ನಮ್ಮ ಕ್ರೈಸ್ತ ಸಮುದಾಯದ ಪರವಾಗಿ ಇದನ್ನು ತಾವು ಪರಿಗಣಿಸಬೇಕು. ನಮ್ಮ ರಿಕ್ವೆಸ್ಟು ಇದು, ನೀವು ಅವ್ರನ್ನ MLC ಮಾಡಬೇಕು ಅಂತೇಳಿ ನಿಮ್ಮ ಮೂಲಕ ನಾನು ಕಾಂಗ್ರೆಸ್ ಪಕ್ಷನ ಮತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನು ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ಅವ್ರನ್ನ ಈ ಮೂಲಕ ಮನವಿ ಮಾಡ್ತೀನಿ. Thank you.
Just come here. We'll take.
Yeah, speak. Yeah, before that I will talk.
I'll hold it.
Yes.
I'll hold it.
Okay.
Just say something.
My name is Daniel Sardar. I'm an international speaker, and also I represented World Youth Alliance in Paris as well as Johannesburg. The meeting is conducted by the UNO, WSSD, World Summit Sustainable Development. In that context, I would like to say a few words regarding the community in support of our dear one, Mr. Murthy. And at this time, we are strongly recommending a representative on behalf of our Christian community, Mr.
Jones.
Dr. Vinod. Yes, here is here.
Yes.
We want him, and also we request our beloved Chief Minister to make him MLC on behalf of our Christian community and the backward community.
Yes.
And the second thing is that I would like to say that the thing is this, he is very much well qualified person, and as well is also did 167 films, and he is socially, culturally great worker.
Yes.
He committed for that work on behalf of our backward community. So this I would like to say, all the best, take care of your things, and we are with you, my dear brother.
Christian community behind of you.
Yes.
Please.
I'll hold it.
I praise God, and we hope the Christian community, we wanted to introduce Sir also and extend our people, and we have a great good leader in coming days. And through because of Christian community, the whole government, we are going to support the whole government for you all. And not only that, society and social work and helping us to Jones and is encouraging us, and the government can give a good chance for him to in coming days. May the dear God bless you all.
Yes, sir. Come.
I am Pastor Morris representing Grace Gospel Church. We have Brother Yunas Jones, who is a very young and dynamic leader. He is a man of action, and he has chosen, he has given himself to serve the Christian community, and it is a great joy and it is pleasure for us that we have such a young dynamic leader who is supporting our community. So we request that our leader and also going to be a
Ready?
ಒಂದು ನಿಮಿಷ. ಇಲ್ಲ ಇಲ್ಲ, ಅವ್ರು ಬರಲಿ, ಜೋನ್ಸ್ ಬರಲಿ. ಇಲ್ಲಿ sir, sir, Jones sir, Jones sir.
After ತಗೊಂಡ್ಬಿಡೋಣ.
ಇಲ್ಲ ಇಲ್ಲ, ಇರಲಿ ಇರಲಿ.
ಒಂದು ನಿಮಿಷ, ಅವರು ಇಲ್ಲ.
ಹೇಳಿ ಬೇಗ.
ಅಷ್ಟೇ.
ಹಾಂ.
ನಾನು ಮಾತಾಡ್ತೀನಿ ಆಯ್ತಾ?
Sir, let
ಯಾಕಂದ್ರೆ ಇಷ್ಟೊತ್ತವರೆಗೂ ಎಲ್ಲ ಇಂಗ್ಲೀಷಲ್ಲಿ ಮಾತಾಡಿದ್ರು.
ಸರ್, ನೀವು ಫಸ್ಟು ಇಲ್ಲ.
ನಾನು
ಸ್ವಲ್ಪ ಇಲ್ಲಿ ಬನ್ನಿ ಸರ್, ಲೆಫ್ಟ್ಗೆ.
ಹೇಗೆ?
ಸ್ವಲ್ಪ ಸರಿ.
ರೈಟ್.
ಹಾಂ, ಹೇಳಿ ಸರ್. Yes sir.
ಕನ್ನಡದಲ್ಲಿ ಇಷ್ಟೊತ್ತವರೆಗೂ ಎಲ್ಲ ಇಂಗ್ಲೀಷಲ್ಲಿ ಹೇಳಿದ್ರು, ಕರೆಕ್ಟು, ತುಂಬಾ ಒಳ್ಳೆಯದು, ಪ್ರಶಂಸನೀಯವಾದದ್ದು. ನಾನು ಇದನ್ನ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡ್ತಾ ಇದ್ದೀನಿ ವಿನಃ ನಂದು ಸ್ವಂತ ಏನು ಹೇಳ್ತಾ ಇಲ್ಲ. ಮುಖ್ಯವಾದ ವಿಷಯ ಏನಂದ್ರೆ, ನಾವು ಈ ಸಭೆಯಲ್ಲಿ ನಿಸ್ಸಹಾಯಕತೆಯನ್ನು ನಾವು ತೋಡಿಕೊಂಡಿದ್ವಿ ಅಲ್ವಾ? ನಮಗಾಗಿ ಯಾರು ಇಲ್ಲ. ಫಾರ್ ಎಕ್ಸಾಂಪಲ್, ಚಿಕ್ಕ ಚಿಕ್ಕ ವಿಷಯ, ಕ್ಯಾಸ್ಟ್ ಸರ್ಟಿಫಿಕೇಟ್, 72 ಕ್ಯಾಸ್ಟ್ ಸರ್ಟಿಫಿಕೇಟ್ಗಾಗಿ ಅಪ್ಲೈ ಮಾಡಿದ್ದೀನಿ. ನನ್ನ ಹತ್ರ ಇಲ್ಲಿ ಪ್ರೂಫ್ ಇದೆ. ನನಗೆ ಸಿಕ್ಕಿರೋದು 1.5 ತಿಂಗಳಲ್ಲಿ, 21 ವರ್ಕಿಂಗ್ ಡೇಸ್ ಅಲ್ಲಿ ನನಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಬರಬೇಕು. ಆದ್ರೆ ನನಗೆ ಬಂದಿರೋದು ಒಂದೇ ಒಂದು, ಅದು ಪ್ರೂಫ್ ಇದೆ ನನ್ನ ಹತ್ರ. ವಿಲೇಜ್ ಅಡ್ಮಿನಿಸ್ಟ್ರೇಷನ್ ಆಫೀಸರು ಅದನ್ನ ಅಪ್ರೂವ್ ಮಾಡಿದ್ದಾರೆ. ಆದ್ರೆ ರೆವೆನ್ಯೂ ಆಫೀಸರ್ ಆರ್ ತಹಸೀಲ್ದಾರ್ ಅದನ್ನ ಅಪ್ರೂವ್ ಮಾಡ್ತಾ ಇಲ್ಲ. ಅವ್ರ ಟೇಬಲ್ ಮೇಲೆ ಕುತ್ಕೊಂಡಿದೆ. ನಮಗೆ ಮಾಹಿತಿ ಏನಿದೆ ಗೊತ್ತಾ? ಕಾಂಗ್ರೆಸ್ ಕಡೆಯಿಂದ ನಾಯಕರು ಆಫೀಸರ್ಗಳಿಗೆ, ಅಧಿಕಾರಿಗಳಿಗೆ ಇದನ್ನ ನೀವು ಅಪ್ರೂವ್ ಮಾಡಿ ಕಳಿಸ್ಬೇಕು ಅಂತ ಅವರಿಗೆ ಆದೇಶ ನೀಡಿದ್ದಾರೆ. ಆದ್ರೂ ಇವರು ಇವರ ಟೇಬಲ್ ಮೇಲೆ ಯಾವ ಅಧಿಕಾರದ ಮೇಲೆ ಇಟ್ಕೊಂಡಿದ್ದಾರೆ? ಇದನ್ನ ಕೇಳಿದವರು ಯಾರು? ನಮ್ಮ ಜೋನ್ ಸಾಹೇಬ್ರಂತಹ Doctor John ಸಾಹೇಬ್ರಂತಹ ಅವರೊಂದು ನಾಯಕರು ನಮಗಿದ್ರೆ ಆ ಅಧಿಕಾರಿಗಳ ಹತ್ರ ಹೋಗಿ ಮಾತಾಡ್ಬೋದು ಅಲ್ವಾ? ನಾವು ಹೋಗ್ಲಿಕ್ಕಾಗತ್ತಾ? ಇಲ್ಲ. ನಮಗೆ ಪ್ರತಿನಿಧಿಸುವಂತಹ ಅವರು ಆಯ್ಕೆ ಆಗಲೇಬೇಕು, ನಮಗೆ ಬೇಕೇ ಬೇಕು. ಎರಡನೇದು ಫಂಡ್ಸ್ ಬಗ್ಗೆ ಮಾತಾಡ್ತಾರೆ. ಆಗಿದೆ, ಯೂನಿಟಿ ಬಿಲ್ಡಿಂಗ್ ಅಲ್ಲಿ ಗೌರ್ಮೆಂಟ್ ಆಫೀಸ್ ಸಿಕ್ಕಿಲ್ಲ, ಆದ್ರೆ ಯೂನಿಟಿ ಬಿಲ್ಡಿಂಗ್ ಅಲ್ಲಿ ಸೆಕೆಂಡ್ ಫ್ಲೋರ್ ಅಲ್ಲಿ ಇಂಟೀರಿಯರ್ ವರ್ಕ್ ನಡೀತಾ ಇದೆ. ಆಗಸ್ಟಿಗೆ ಅದು ಓಪನ್ ಆಗತ್ತೆ. ಓಪನ್ ಆದಾಗ ಅದ್ರ ಜೊತೆಲಿ ಆನ್ಲೈನ್ ಥ್ರೂ ಹೇಗೆ ಅದನ್ನ ಅಪ್ಲೈ ಮಾಡಬೇಕು ಎಂಬುದನ್ನು ಅವರು ಆನ್ಲೈನ್ ವೆಬ್ಸೈಟ್ ಅನ್ನು ಬಿಡ್ತಾರೆ. ಆದ್ರೆ ಈ ಆನ್ಲೈನ್ ವೆಬ್ಸೈಟ್ ಅಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಇಲ್ಲದೇನೆ ಎಷ್ಟು ಜನ ನಾವು ಇಂಡಿಪೆಂಡೆಂಟ್ ಪಾಸ್ಟರ್ ಅಂತ ಅದನ್ನ ಪಡ್ಕೊಳ್ಳೋಕೆ ಸಾಧ್ಯ? ಸರ್ಕಾರದಿಂದ ಬರ್ತಾ ಇದೆ. ಆ ಕಾಲದಿಂದ ಬ್ರಿಟಿಷರು ಡಾಕ್ಯುಮೆಂಟ್ಸ್ ಕೊಟ್ಟು ಹೋಗಿರಂತಹ ಆ ಸಂತತಿಗಳು ಸಿಂಹಗಳಾಗಿ ಅದನ್ನು ತಿಂದುಬಿಡ್ತಾ ಇದ್ದಾರೆ. ನಾವುಗಳು ಮಿಯಾವ್ ಮಿಯಾವ್ ಅಂತ ಏನು ಸಿಗ್ತಾ ಇಲ್ಲ. ಇಲ್ಲಿ ಬಂದು ತೋಡ್ಕೊಳ್ಳೋದೇ ಆಯಿತು ಎಲ್ಲರ ಮುಂದೆ ವಿಷಯಗಳು. ಆದ್ರೆ ನಮಗೆ ಇವರೊಬ್ರು ನಾಯಕರನ್ನಾಗಿ ಸರ್ಕಾರ ನಮಗೆ ಮಾಡೋದಾದ್ರೆ ಇವರು ನಮ್ಮ ಬಗ್ಗೆ, ನಮ್ಮ ಪರವಾಗಿ, ನಾವು ನಿಸ್ಸಹಾಯಕ ಜನರು ಅನಾಥರಾಗಿದ್ದೇವೆ. ಇಂಡಿಪೆಂಡೆಂಟ್ ಪಾಸ್ಟರ್ ಅಂದ್ರೆ ನಿಜವಾಗ್ಲೂ ಮೇಲೆ ಏಸು, ಕೆಳಗೆ ನಮಗೆ ಯಾರೂ ಇಲ್ಲ. ಪ್ರತಿನಿಧಿಸುವಂತಹ ಈ ಒಂದು ಸುವರ್ಣ ಅವಕಾಶ ದೇವರೇ ಕೊಟ್ಟಿದ್ದಾರೆ ಅನ್ಕೊಳ್ತೀವಿ ನಾವು. ಇವರು ಇನ್ನು ಮುಂದೆಯೂ ಸಹ ಸಾಗಿ ಸರ್ಕಾರವು ಇವರನ್ನು ಅಧಿಕೃತವಾಗಿ ನೇಮಿಸಿ ಆ ಒಂದು ಪದವನ್ನು ಕೊಡುವುದಾದರೆ ಖಂಡಿತವಾಗ್ಲೂ ನಾವೆಲ್ಲರೂ ನಿಸ್ಸಹಾಯಕರೆಂದು ಅನ್ನಿಸ್ಕೊಳ್ಳೋದು ಬೇಕಾಗಿಲ್ಲ.
Yes, come on with the clap.
ನಾವು ಸಹ ಇನ್ನೊಂದು ಪಂಗಡವನ್ನು ಅದು ಹೇಗೆ ತಿನ್ನುತ್ತೋ ಅದರಲ್ಲಿ ವಾಕ್ಯ ಹೇಳಿದಂಗೆ ಟೇಬಲ್ ಮೇಲಿಂದ ಬಿದ್ದಿದಂತಹ ಕೊಂಚವನ್ನು ಆದ್ರೂ ನಮಗೆ ಕೊಡಿ ಅಂತ ಆ ರೀತಿಯಾಗಿ ಸ್ವಲ್ಪ ಆದ್ರೂ ನಮಗೆ ಕೊಡಿ. ಎಲ್ಲಾ ಸಿಂಹವಾಗಿ ನೀವೇ ತಿಂದು ಬಿಡ್ತಾ ಇದ್ದೀರಾ. ನಿಮ್ಮ ಹತ್ರ documents ಇದೆ ಅಂತ.
Thank you.
Okay, thank you.
ಹಾಂ, ಬನ್ನಿ sir. Sir, ready? I'll hold it.
ದೇವರ ನಾಮದಲ್ಲಿ ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ ಕ್ರೈಸ್ತ ಸಮಾಜಕ್ಕೆ ಅನೇಕ ಅನ್ಯಾಯಗಳು ನಡೀತಾ ಇದೆ. ಇಂಥ ಪರಿಸ್ಥಿತಿಯಲ್ಲಿ ನಾಯಕರು ಖಂಡಿತವಾಗಿ ಬೇಕೇ ಬೇಕು. ನಮ್ಮ ಜೋನಸ್ ಸರ್ ಅವರು ಇದ್ದಾರೆ, ಒಳ್ಳೆ ವರ್ಕ್ ಮಾಡ್ತಾರೆ, ಎಲ್ಲ ಕಡೆ ಹೋಗ್ತಾರೆ, ಎಲ್ಲರನ್ನು ವಿಚಾರ ಮಾಡ್ತಾರೆ. ಅಂಥವರನ್ನ ಒಂದು MLC ಒಳ್ಳೆಯ ಸ್ಥಾನ ಕೊಟ್ಟಾಗ ಕ್ರೈಸ್ತ ಸಮಾಜಕ್ಕೂ ಒಳ್ಳೇದಾಗುತ್ತೆ ಅಂತೇಳಿ ನಾನು ಮನಸ್ಫೂರ್ತಿಯಿಂದ ನಾನು ದೇವರ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಅಂಥವ್ರಿಗೆ ಒಂದು ಅವಕಾಶ ಕೊಡಬೇಕು. ಯಾಕಂದ್ರೆ ಕೆಲಸ ಮಾಡೋರು ಇದ್ದಾರೆ, ಕೆಲಸ ಮಾಡ್ತಾರೆ, ಅವರು ಕೆಲಸ ಮಾಡೋದಕ್ಕೆ ಅವ್ರು ಸಿದ್ಧರಾಗಿದ್ದಾರೆ. ಅಂಥವ್ರಿಗೆ ಒಂದು ಅವಕಾಶ ಕೊಡಿ ಅಂತೇಳಿ ಹಿರಿಯರಿಗೆ, ಮುಖ್ಯಮಂತ್ರಿಗಳಿಗಾಗಿರ್ಬೋದು, ಇಲ್ಲ ಹಿರಿಯ ಸ್ಥಾನದಲ್ಲಿ ಇದ್ದವರಿಗೆ ನಾವು ಕೇಳ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಕ್ರೈಸ್ತ ಸಮಾಜದಲ್ಲಿ ತುಂಬ ಅನ್ಯಾಯ ನಡೀತಾ ಇದೆ. ತುಂಬ ಒಂದು ದೌರ್ಜನ್ಯ ಆಗಿರ್ಬೋದು, ಇಲ್ಲಾಂದರೆ ಯಾವುದೇ ರೀತಿಯಲ್ಲಿ ಸಹಾಯ ಆಗಿರ್ಬೋದು, ಸರ್ಕಾರದಿಂದ ಸಿಗ್ತಾ ಇಲ್ಲ. ಎರಡನೇದಾಗಿ ನಮಗೂ ಕೂಡ ಸರಿಯಾದ ಮಾಹಿತಿ ಕೂಡ ತಿಳಿಸೋರು ಇಲ್ಲ. ಒಂದು ಒಳ್ಳೆಯ ಮಾಹಿತಿಯನ್ನು ಇವರು ನಮಗೆ ತಿಳಿಸ್ತಾ ಇದ್ದಾರೆ. ಕ್ರೈಸ್ತ ಸಮಾಜನ ಒಂದು ಉನ್ನತ ಸ್ಥಾನದಲ್ಲಿ ತಗೊಂಡು ಹೋಗ್ಬೇಕು, ಇಲ್ಲ ಸಹಾಯ ಮಾಡಬೇಕು ಅಂತ ಒಳ್ಳೆಯ ಅಭಿಪ್ರಾಯದಿಂದ ಅವರಿದ್ದಾರೆ. ಅಂಥವ್ರಿಗೆ ಸ್ಥಾನ ಕೊಡಿ, ಒಂದು ಅವಕಾಶ ಕೊಡಿ ಅಂತೇಳಿ ದೇವರ ನಾಮದಲ್ಲಿ ನಾನು ಬೇಡ್ತೀನಿ.
Thank you sir.
ಬನ್ನಿ.